ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ ಚಾನೆಲ್ಗೆ. ಸ್ನೇಹಿತರೆ, ಇವತ್ತು ನಾವು ನಿಮಗೆ ಈ ಒಂದು ವಿಡಿಯೋದಲ್ಲಿ ವಿಭಿನ್ನ ರೀತಿಯ ವಶೀಕರಣ ತಂತ್ರವನ್ನು ಹೇಳಿಕೊಡ್ತೀವಿ. ಬನ್ನಿ ಸ್ನೇಹಿತರೆ, ಈ ಒಂದು ವಶೀಕರಣ ತಂತ್ರವನ್ನು ಮಾಡಲು ಒಂದು ಸ್ಪೂನ್ ಅಕ್ಕಿ, ಒಂದು ಲವಂಗ, 2 ಏಲಕ್ಕಿ ಮತ್ತೆ ಕೆಂಪು ಬಟ್ಟೆ, ಒಂದು ಮಾರ್ಕರ್ ಪೆನ್ ಮತ್ತೆ ನೀವು ಇಷ್ಟಪಟ್ಟ ವ್ಯಕ್ತಿಯ ಒಂದು ಫೋಟೋ ಬೇಕಾಗುತ್ತೆ ಸ್ನೇಹಿತರೆ. ಮೊದಲಿಗೆ ನೀವು ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಒಂದು ದೈನಂದಿನ ಒಂದು ಕೆಲಸವನ್ನ ಮಾಡಿ, ನಂತರ ಸ್ನಾನವನ್ನ ಮಾಡಿ, ದೇವರ ಪೂಜೆಯನ್ನ ಮಾಡಿ, ದೇವರಿಗೆ ತುಪ್ಪದ ದೀಪವನ್ನ ಹಚ್ಚಿ, ಆ ನಂತರ ನೀವು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಒಂದು ಸ್ಪೂನ್ ಅಕ್ಕಿ, ಒಂದು ಲವಂಗ, 2 ಏಲಕ್ಕಿ ಇದನ್ನ ನಿಮ್ಮ ಒಂದು ಕೈಯಲ್ಲಿ ಹಿಡ್ಕೊಂಡು ನಾವು ಹೇಳುವ ಮಂತ್ರವನ್ನ 1008 ಬಾರಿ ಜಪ ಮಾಡ್ಕೊಳ್ಬೇಕಾಗತ್ತೆ. ಆ ನಂತರ ಅವರ ಒಂದು ಫೋಟೋ ಹಿಂಬದಿ, ನೀವು ಇಷ್ಟಪಟ್ಟ ವ್ಯಕ್ತಿಯ ಒಂದು ಫೋಟೋ ಹಿಂದೆ ಮೊದಲಿಗೆ ಅವರ ಹೆಸರನ್ನ, ನಂತರ ಪ್ಲಸ್ ಚಿಹ್ನೆಯನ್ನ ಹಾಕಿ ನಿಮ್ಮ ಹೆಸರನ್ನ ಬರ್ಕೊಳ್ಬೇಕಾಗತ್ತೆ. ಆ ನಂತರ ಒಂದು ಕೆಂಪು ಬಟ್ಟೆಯಲ್ಲಿ ಫೋಟೋ ಇಟ್ಟು ಅಕ್ಕಿ, ಲವಂಗ, ಏಲಕ್ಕಿಯನ್ನ ಆ ಒಂದು ಫೋಟೋ ಮೇಲೆ ನಾವು ಹೇಳಿಕೊಡುವ ಮಂತ್ರವನ್ನ ಹೇಳ್ಕೊಂಡು ಇದನ್ನೆಲ್ಲವನ್ನ ಆ ಒಂದು ಫೋಟೋ ಮೇಲೆ ಹಾಕಿ ಆ ಒಂದು ಬಟ್ಟೆಯನ್ನ ನೀವು ಕಟ್ಕೊಳ್ಬೇಕಾಗತ್ತೆ. ಆ ನಂತರ ಮಂತ್ರದ ಬಟ್ಟೆಯನ್ನ ತೆಗೆದುಕೊಂಡು ಹೋಗಿ ನೀವು ಹರಿಯುವ ಒಂದು ನೀರಿಗೆ ಬಿಡಬೇಕಾಗತ್ತೆ. ನೀವು ಇಷ್ಟಪಟ್ಟ ವ್ಯಕ್ತಿಯ ಹೆಸರನ್ನ ಮನಸ್ಸಿನಲ್ಲಿ ನೆನೆಸ್ಕೊಳ್ತಾ ಹರಿಯುವ ನೀರಿಗೆ ಬಿಡಬೇಕಾಗತ್ತೆ ಸ್ನೇಹಿತರೆ. ಮಂತ್ರ ಹೀಗಿದೆ, ಹೇಳ್ತೀನಿ ಕೇಳಿ ಸ್ನೇಹಿತರೆ. ಎಕ್ಸಾಂಪಲ್ಗೆ ನೀವು ಇಷ್ಟಪಟ್ಟ ವ್ಯಕ್ತಿ ಹೆಸರು ರಾಮ ಮತ್ತೆ ಸೀತೆ ಅಂತ ತಿಳ್ಕೊಳ್ಳಿ. ಆಗ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, ಮಂತ್ರವನ್ನ ಹೇಗೆ ಉಚ್ಚಾರಣೆ ಮಾಡಬೇಕು ಅಂದ್ರೆ ಈ ರೀತಿಯಾಗಿ ಉಚ್ಚಾರಣೆ ಮಾಡ್ಬೇಕಾಗತ್ತೆ. ಓಂ ನಮೋ ವೈಷ್ಣವಿ ದೇವಿ ಸೀತಾರಾಮವಸ್ಯಂ ಕುರು ಕುರು ಸ್ವಾಹ. ಇದನ್ನ ನೀವು ಮಂತ್ರವನ್ನ, ಈ ಒಂದು ಮಂತ್ರವನ್ನ ಜಪ ಮಾಡಿಕೊಂಡು ಸಿದ್ಧಿ ಮಾಡಿಕೊಂಡು ಇದನ್ನ ನೀವು ಮಾಡಿದ್ರೆ ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಗೆ 11 ದಿನಗಳಲ್ಲಿ ನಿಮ್ಮ ಒಂದು ವಶ ಆಗ್ತಾರೆ ಸ್ನೇಹಿತರೆ. ಇದು ಖಂಡಿತ. ಇದು ತುಂಬಾ ಸರಳ ಹಾಗೂ ಸುಲಭವಾದ ಒಂದು ತಂತ್ರ, ತುಂಬಾ ಪವರ್ಫುಲ್ ಆಗಿರ್ತಕ್ಕಂಥ ತಂತ್ರ ಆಗಿದೆ. ನೀವು ಇದನ್ನ ಮಾಡಿ ಇದರ ಒಂದು ಪ್ರಯೋಜನವನ್ನ ಪಡೆದುಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಈ ರೀತಿಯ ಒಂದು ವಶೀಕರಣಕ್ಕೆ ಸ್ಕ್ರೀನ್ ಮೇಲೆ ನಮ್ಮ ಒಂದು ವಶೀಕರಣ ಸ್ಪೆಷಲಿಸ್ಟ್ ಗುರೂಜಿ ನಂಬರ್ ಬರ್ತಾ ಇದೆ. ಆ ಒಂದು ನಂಬರ್ಗೆ ಕಾಲ್ ಮಾಡಿ ಈ ಒಂದು ವಶೀಕರಣದ ಬಗ್ಗೆ ನೀವು ಕೇಳಿ ತಿಳಿದುಕೊಳ್ಬಹುದು ಸ್ನೇಹಿತರೆ.